ಕನ್ಫ್ಯೂಸ್ ಆಗ್ತಾ ಇದೆ ಅಂತೆ ಎಲ್ಲರೂ ಜರ್ಸಿ ಹಾಕೊಂಡಿದ್ದಕ್ಕೆ. ಗೆದ್ದಂತ ತಂಡಕ್ಕೆ ನಮ್ಮ ಅಂಕಲ್ ಆದಂತ ಶರಣಪ್ಪ ಗೋಲಪ್ಪನವರು 101 ರೂಪಾಯಿಯನ್ನು ಕೊಟ್ಟಿರ್ತಾರೆ. ಅತ್ಯುತ್ತಮವಾದ ಹೊಡೆತ, ಅತ್ಯುತ್ತಮವಾದ ಹೊಡೆತ, ಅಷ್ಟೇ ಒಳ್ಳೆಯ ಕ್ಷೇತ್ರ ರಕ್ಷಣೆ. ಹನುಮಂತ್ ಕರ್ಕಪ್ಪನವರು ಒಳ್ಳೆಯ ಕ್ಷೇತ್ರ ರಕ್ಷಣೆ. ಒಂದು ರನ್. ಅತ್ಯುತ್ತಮವಾದ ಹೊಡೆತ, ತಂಡ 4. ಬ್ಯಾಟಿಂಗ್ ಆಡೋರು ಶರಣಪ್ಪ ಇಸ್ಲಾಂಪುರ್ ಅವರಿಂದ ಅತ್ಯುತ್ತಮ ಹೊಡೆತ, ಅತ್ಯುತ್ತಮವಾದ ತಟ್ಟಿ ಮುಟ್ಟಿನ ಹೊಡೆತ, ಅಷ್ಟೇ ಒಳ್ಳೆಯ ಕ್ಷೇತ್ರ ರಕ್ಷಣೆ. ಅಧ್ಯಕ್ಷರು ಬಾಲ್ ಸಿಗ್ತಾ ಇಲ್ಲ, ಹಿಂದೆ ಫೀಲ್ಡ್ ಮಾಡುವಂತರು ಸ್ವಲ್ಪ ಹುಷಾರಾಗಿ ಮಾಡಿ. ವರುಣ ಆರ್ಭಟದಿಂದ ಸ್ವಲ್ಪ ಮೈದಾನ ಅಲ್ಲಿ ಇಲ್ಲಿ ಕೊಂಚ ತೆಗ್ಗು ಬಿದ್ದ ಕಾರಣ ಹಿಂದೆಗಡೆ ಫೀಲ್ಡ್ ಮಾಡೋರು ಸ್ವಲ್ಪ ಹುಷಾರಾಗಿ ಮಾಡಿ. ಸಾರಿ, ಓ ಹಲೋ ಬಾಲು ಬಲ ಸಾಪ್ ಬಲ ಸಾಪ್.
11 ಜನ ಅಷ್ಟೇ ನಿಂದ್ರಿ ಕರೆಕ್ಟಾಗಿ.
ಒಂದು ರನ್ನಿನ ಓಟ. ಅತ್ಯುತ್ತಮವಾದ ಹೊಡೆತ, ಅತ್ಯುತ್ತಮವಾದ ಕ್ಯಾಚ್ ಹನುಮಂತ ಕರ್ಕಪ್ಪನವರ್, ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ. No ball, umpire decision no ball. ಯಾವುದೇ ತರ ವಿಕೆಟ್ ಪತನ ಇಲ್ಲ. ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಮಾಣ. ವಿನೋದ್ ಕಂದ್ಗಲಿಂದ ನೋ ಬಾಲ್. ನೋ ಬಾಲ್ಗೆ ಒಂದು ರನ್ ಇರುತ್ತದೆ, ಯಾವುದೇ ತರ ಫ್ರೀ ಹಿಟ್ ಇರೋದಿಲ್ಲ. ಆದ್ರೆ ಮಾತ್ರ
ಅಜ್ಜಿಯವರ ಏನಿದ್ರು ಹೊರಗಡೆ ಕೋಚ್ ಮಾಡೋದು ಒಳಗಿಲ್ಲಪ್ಪ.
ಹೇಳ್ಬೋದು ಅವರ ತಂಡದ ಕ್ಯಾಪ್ಟನ್ ಆಗಿ ಅವರು ಹೇಳ್ಬೋದು, ಅವ್ರಿಗೆ ಹೇಳ್ಬೋದು. ಇಲ್ಲ ಇಲ್ಲ, ಕಮಿಟಿ ಅವ್ರು ಕೇಳಿ ನೀವು, ಅವರು ಹೊರಗಡೆ ತಲೆ ಕೆಡ್ಸ್ಕೋಬೇಡಿ. ಹೇಳ್ಬೋದು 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 ಹೇಳ್ಬೋದು. ಅಮಿತ್ ಅವರೇ, ಕಮಿಟಿ ಅವರು ಹೇಳ್ಬೋದು. ವೈಡ್, ಅಗಲವಾದ ಎಸೆತ. ಎರಡಿನ ಓಟಿನ ಮೊತ್ತ. ಹಿಂದೆ ಸ್ವಲ್ಪ ವರುಣನ ಆರ್ಭಟದಿಂದ ಮಳೆಯಾಗಿದ್ದ ಪ್ರಭಾವ. 3 ರನ್ಗಳ ಓಟ. ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ 28.
ನಾಲ್ಕನೇ ಓವರ್ ಅಜ್ಜು ಕಂಬಳಿ ಅವರು ಹೋಗಿತಾ ಇದ್ದಾರೆ. ಬ್ಯಾಟಿಂಗ್ ನಲ್ಲಿ ಅರುಣ್ ಗುತ್ತಲ್ಮಣಿ, ಅನಿಲ್ ಸಂದಿಗ್ವಾಡ್ ಅವರಿಂದ ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ. ಅತ್ಯುತ್ತಮವಾದ ಬಾಲ್ ಅಜ್ಜು ಕಂಬಳಿ. ಚುಕ್ಕಿಯ ಎಸೆತ, ಯಾವುದೇ ತರ ತಾಂಡಿಗನ ಆರ್ಭಟವಿಲ್ಲ. ಬಾಗು ಹೊಡೆದಿದ್ದಾರೆ. ತಂಡದ ಮೊತ್ತ 6. ಉತ್ತಮವಾದ ಹೊಡೆತ, ಅಂಪೈರ್ 4. ಹ್ಯಾಟ್ರಿಕ್ 6 ಹೊಡೆದಲ್ಲಿ ಶಶಿಕಾಂತ್ ಗೋಲಪ್ಪನವರು ಇವ್ರ ಕಡೆಯಿಂದ 101 ರೂಪಾಯಿ ಇರುತ್ತದೆ. ಅದೇ ತರ ಹ್ಯಾಟ್ರಿಕ್ ವಿಕೆಟ್ ಹೊಡೆದಲ್ಲಿ ಆನಂದ್ ಭಜಂತ್ರಿ ಅವ್ರ ಕಡೆಯಿಂದ ಒಂದು ಟ್ರೋಫಿ ಇರುತ್ತದೆ. ಅತ್ಯುತ್ತಮವಾದ ಹೊಡೆತ, ಹ್ಯಾಟ್ರಿಕ್ 4 ನತ್ತ ಈರಪ್ಪ ರಾವ್ಜಿ. ಪ್ಲಂಬಿಂಗ್ ನಲ್ಲೂ ಕಮ್ಮಿ ಇಲ್ಲ, ಮೈದಾನದಲ್ಲೂ ಕಮ್ಮಿ ಇಲ್ಲ. ಓವರ್ ಮುಕ್ತಾಯಕ್ಕೆ ಸ್ಕೋರ್ ಹೇಳ್ತೀವಿ, ದಯಮಾಡಿ ಮಧ್ಯದಲ್ಲಿ ಸ್ಕೋರ್ ಕೇಳಬೇಡಿ. ಅತ್ಯುತ್ತಮ ಹೊಡೆತ, 6. 4 ಬಾಲಲ್ಲಿ 18 ರನ್ ಅನ್ನ ಈರಪ್ಪ ರಾವ್ಜಿ ಅವರು ಸಿಡಿಸಿದ್ದಾರೆ. ಇದೀಗ 5ನೇ ಓವರ್ ಪ್ರಾರಂಭ. ಮತ್ತೆ ಸ್ಟ್ರೈಕ್ ನಲ್ಲಿ ಈರಪ್ಪ ರಾವ್ಜಿ. ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ ನನ್ನ ಆಟವನ್ನು ಅನ್ನೋ ತರ ಆಡ್ತಾ ಇದ್ದಾರೆ ಈರಪ್ಪ ರಾವ್ಜಿ. ಮತ್ತೆ ಅತ್ಯುತ್ತಮ ಹೊಡೆತ, ಆದರೆ ಅಲ್ಲೇ ಇದೆ. ಯಾವುದೇ ತರ ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲ. 1 ರನ್ಗೆ.
ಕೊನೆಯ ಓವರ್ ಮಂಜು ಅವರು, ಕಮಿಟಿ ಅವರು ಮೈದಾನದಲ್ಲಿ ನಾಯಿ ಬಂದತ್ರಿ. ಅಂಪೈರ್ ನಿಮ್ಮ ಹಿಂದೆ ಇದೆ, ದಯಮಾಡಿ ನಾಯಿಯನ್ನು ಆಚೆ ಕಳಿಸ್ಬೇಕಾಗಿ ವಿನಂತಿ. ಒಳ್ಳೆಯ ಎಸೆತ, ಅಷ್ಟೇ ಒಳ್ಳೆಯ ಹೊಡೆತ. 4, 1 bounce boundary. ದಯಮಾಡಿ ಆಟಗಾರರಲ್ಲಿ ಹುರಿದುಂಬಿಸ್ಬೇಕು. ಅಮರಾವತಿ ಹುಡುಗರ ನಾಷ್ಟ ಗೀಷ್ಟ ಮಾಡಿ ಬಂದಿರಲ್ಲ ಗ್ರೌಂಡಿಗೆ, ಇಲ್ಲೇ ಐತಂತ ಬಂದಿರ. ಚಶ್ಮಾ ಬಾಯ್ಸ್ ಅವರು ಗಜ ಗಜ ಅಂತ ಅಂದಿರ ಇದನ್ನ. ಅತ್ಯುತ್ತಮವಾದ ಹೊಡೆತ, ಗಾಳಿಯಲ್ಲಿ ಚೆಂಡು ಕಾದು ನೋಡಬೇಕು. ಓ, ಮಿಸ್ ಫೀಲ್ಡಿಂಗ್ ಆಗಿದೆ. ಎಲ್ಲ ಕಾರಣ ಗಜ್ಮಾ ಬಾಯ್ಸ್ ಅವರು ಹಿಂಸರಿಲ್ಲ, ಅದಕ್ಕೆ ಇಲ್ಲ ಹನುಮಂತ್ ಕರ್ಕಪ್ಪನವರು ಕ್ಯಾಚ್ ಅಂತ ಇದ್ರು ಅದನ್ನ. ದಯಮಾಡಿ ಮೈದಾನದಲ್ಲಿ ಬರಬಾರ್ದು, ಹಿಂಸರಿರಿ ಹಿಂಸರಿರಿ ಬಾಯ್ಸ್. ಉಷಪ್ಪ ಬಸಂತ್ರಿ ಹೊರಗೆ ಮಾಡಿ ಪ್ರಾಕ್ಟೀಸ್. ಕಲ್ ಮೇಲೆ ಹತ್ರಿ, ಕಲ್ ಮೇಲೆ ಮೆಂಬರ್ಗಳು ಓಡಾಡ್ಬೇಕು. ಓವರ್ ಮುಕ್ತಾಯ, 6 ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ 67. ಅಧ್ಯಕ್ಷರು
ಇನ್ನೊಬ್ರು ನೋಡು, ಇನ್ನೊಬ್ರು
ಮಾತೇಶ್ ಗೋಲಪ್ಪನವರ್ ಉತ್ತಮ ಪ್ರದರ್ಶನ ಕೊಡುವ ತರ ನೋಡ್ಬೇಕು.
ಮಾಂತೇಳಿದನ. ಏ ಬಾಲೆ, ಒಳಬಾ ಒಳಬಾ.
ಅಂಪೈರ್ ತಮ್ಮ ಏನೇ ಇದ್ದರೂ ಸ್ವಲ್ಪ ವೇದಿಕೆಗೆ ಕಾಣುವ ತರ ನೀವು ತೋರಿಸ್ಬೇಕಾಗಿ ವಿನಂತಿ.
ಹಾಕ, ರೆಡಿ ಆಗಿ ರೆಡಿ ಆಗಿ ಹಾಕ್ಬಿಡು.
ಮೊದಲನೆಯ ಎಸೆತ, ದ್ವಿತೀಯ ಎಸೆತ, ಮೂರನೆಯ ಎಸೆತ, ಅಷ್ಟೇ ಅತ್ಯುತ್ತಮವಾದ ಹೊಡೆತ, ಅತ್ಯುತ್ತಮವಾದ ಹೊಡೆತ. 6. ಸಿಡಿಲಿನ ತರ ಬೆಂಕಿಯ ಹೊಡೆತ. ಪ್ರೇಕ್ಷಕರು ಅಷ್ಟೇ ಹುರಿದುಂಬಿಸಬೇಕಾಗಿ ವಿನಂತಿ.
ಕ್ಯಾಚ.
ಅತ್ಯುತ್ತಮ ಹೊಡೆತ, ಅಷ್ಟೇ ಒಳ್ಳೆಯ ಕ್ಷೇತ್ರ ರಕ್ಷಣೆ. ಔಟ್. ಪ್ರದೀಪ್ ಚಿತ್ತೋಡಿ ಕ್ಯಾಚ್ ಅನ್ನು ಹಿಡಿದಿದ್ದಾರೆ. ಒಳ್ಳೆಯ ದಾಂಡಿಗನ ವಿಕೆಟ್ ಅನ್ನ ಪಡೆದಿದ್ದಾರೆ. ಮುಂದಿನ ತಯಾರಿ ಗಜ್ಮಾ ಅವರು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿದ್ದಾರೆ. ಗುಂಪೋಣಿ ಗ್ಯಾಂಗ್ಸ್ ಅವರು ಆದಷ್ಟು ಬೇಗನೆ ಮೈದಾನ ಹತ್ರ ಫೀಲ್ಡ್ ರೆಡಿ ಮಾಡ್ಕೊಂಡು ರೆಡಿ ಇರಬೇಕು. ಬಹಳ ತುರುಸಿನ ಪಂದ್ಯ. Wide ball out, is out. Umpire decision is final decision. Is out ಆಗಿರುತ್ತದೆ. Out, wide plus out, wide plus out.
ಏ ಔಟ್ ಔಟ್ ಕೊಟ್ಟನಲ್ಲ.
ಮಂಜು ಚಲವಾದಿಯವರಿಂದ ಒಳ್ಳೆಯ ಹೊಡೆತ, ಅಷ್ಟೇ ಒಳ್ಳೆಯ ವಿಕೆಟ್, ಹ್ಯಾಟ್ರಿಕ್ ವಿಕೆಟ್ ಅಂತ ಶಾಲಿಮಾ ಟಸರ್ ಅವರು.
ಮತ್ತೆ ಆರಾಮ್.
ಹ್ಯಾಟ್ರಿಕ್ ವಿಕೆಟ್ ಪಡೆದವರಿಗೆ ಆನಂದ್ ಭಜಂತ್ರಿ ಕಡೆ ಬಾಲ್ ಮಿಸ್, ಮತ್ತೊಂದು ಕಾದು ನೋಡಬೇಕು. No ball, no ball, ಒಂದು ರನ್, ಯಾವುದೇ ತರ ಬರೋದು.
step step ಇಡ್ಬೇಡ, ನಿಂತಲ್ಲ.
ಒಳ್ಳೆಯ ಹೊಡೆತ, no ball, no ball, no ball, ಯಾವುದೇ ತರದ ರನ್ ಇರುವುದಿಲ್ಲ, ಬೈ ರನ್ ಇರುವುದಿಲ್ಲ.
run out ಐತೆ, ರನ್ ಔಟ್ ಐತೆ. ಅಗೆ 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 ಅಗೆ.
ವೈಡ್, ಮತ್ತೊಂದು ಅಗಲವಾದ ಎಸೆತ,
ರನ್ ಕೊಡ್ಬೇಡ ಎಕ್ಸ್ಟ್ರಾ. ಹೊಡೆದ್ ನೋಡಿಲ್ಲ, ಆರಾಮ ಹಾಕ.
ಮತ್ತೊಂದು ಚುಕ್ಕಿಯ ಎಸೆತ, ಅತ್ಯುತ್ತಮವಾದ ಬೌಲಿಂಗ್ ಶರಣಪ್ಪ ಇಸ್ಲಾಂಪುರ್.
ಔಟ.
ಕಾರಣ ಆದಷ್ಟು ಬೇಗನೆ ಇವತ್ತೇ ಪಂದ್ಯ ಮುಗಿದರೆ ಒಳ್ಳೆಯದು ಅಂತ ಕಾಯ್ತಾ ಇದ್ದೀವಿ.
ಕ್ಯಾಚ ಅಲ್ಲೇ ಆಯ್ತಾ?
ಒಳ್ಳೆಯ ಹೊಡೆತ, ಯಾವುದೇ ತರ ಕ್ಯಾಚ್ ಇರುವುದಿಲ್ಲ.
ಒಬ್ರ ಒಬ್ರ. Good ball, good ball. ಶೇಖರ, ಸ್ವಲ್ಪ ಹಿಂದ್ಕತ್ತ ಆಡ, ಹಿಂದ.
ಒಳ್ಳೆಯ ಹೊಡೆತ, ಯಾವುದೇ ತರ ರನ್ ಇರುವುದಿಲ್ಲ.
Good ball, good ball. ಹಾ, ಬಾಲ್ ಬಾಲ್. ಹಾ, ಯಾರಪ್ಪ
ಅತ್ಯುತ್ತಮವಾದ ಚುಕ್ಕಿಯ ಎಸೆತ, 2 ಓವರ್ ಮುಕ್ತಾಯ.
ಬರಪ್ಪ.
ಅತ್ಯುತ್ತಮವಾದ ಹೊಡೆತ, 4. ಮಾಜಿ ಅಧ್ಯಕ್ಷರು ಮಹಂತೇಶ್ ಗೋಲಪ್ಪನವರ್, ಒಳ್ಳೆಯ ಹೊಡೆತ. ಮೂರನೇ ಮ್ಯಾಚ್ ಬಹಳ ತುರುಸಿನ ಮ್ಯಾಚ್, ಗಜ್ಮಾ ಬಾಯ್ಸ್ ವರ್ಸಸ್ ಗುಂಪೋಣಿ ಬಾಯ್ ಯಂಗ್ಸ್ಟರ್. ದಯಮಾಡಿ ಹಿಂಸರಿಬೇಕು ಗಜ್ಮಾ ಬಾಯ್ಸ್. ಅಮಿತ್, ನಮ್ ಕಮಿಟಿ ಅವ್ರು ಅಮಿತ್ ಇಲ್ಲ ಅಲ್ಲಿ.
ಮುಂದಾಡ ಮುಂದಾಡ.
ಅಗಲವಾದ ಎಸೆತ, ಅಮಿತ್ ಲೈನು.
ಎಕ್ಸ್ಟ್ರಾ ರನ್ ಬ್ಯಾಡ, ರನ್ ಹೊಡ್ತವಲ್ಲ.
ಯಾರು
ಬಾಲ್ ಮ್ಯಾಗ ಬರ್ಬೇಕ, ಈಗ ಹಾಕ್ಯಲ್ಲ. ಹಾ, ಹಾಗೆ.
ದಯಮಾಡಿ ಲೈನಿಂದ ಆಚೆ ಇರಬೇಕು ಎಲ್ಲರೂ.
ಆಟಗಾರರಿಗೆ ಕನ್ಫ್ಯೂಸ್ ಆಗ್ತಾ ಇದ್ದೀರಿ, ಅದೇ ಕಾರಣಕ್ಕೆ ಹೇಳ್ತಾ ಇರೋದು. ಮೂರನೇ ಓವರ್ನತ್ತ ಈರಪ್ಪ ರಾವ್ಜಿ ಬ್ಯಾಟ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ತೋರಿಸಿದ್ರು, ಬಾಲಿಂಗಲ್ಲೂ ಅಷ್ಟೇ ಒಳ್ಳೆಯ ಪ್ರದರ್ಶನ ತೋರಿಸ್ತಾರಂತ ಕಾದು ನೋಡ್ಬೇಕು.
ಬಾಲಪ್ಪ ಕ್ಯಾಚ. ಏ ಅರುಣ, ಏನ್ ಮಾಡತ್ತೀವೋ?
ಅತ್ಯುತ್ತಮವಾದ ಹೊಡೆತ, ಸಿಕ್ಸ್, ಅಂಪೈರ್
ಓರಣ ಏನಪ್ಪ?
4. ಪ್ರತಿ ಮ್ಯಾಚ್ಗೆ ಬಾಲನ್ನ ಮುತ್ತು ಚಿತ್ತೋಡಿಗೆ ಅವ್ರ ಹತ್ರ ತೆಗೆದುಕೊಳ್ಬೇಕು. ನಮ್ಮ ಕಮಿಟಿಯವರು ಬೇರೆ ಯಾರೋ ಬಾಲನ್ನ ಕೊಡುವಂತಿಲ್ಲ, ಮುತ್ತು ಚಿತ್ತೋಡಿಗೆ ಮಾತ್ರ ಬಾಲನ್ನ ಕೊಡಬೇಕು. ಓವರ್ ಮೂರು ಓವರ್ ಮುಕ್ತಾಯಕ್ಕೆ 21 ರನ್. ನಾಲ್ಕನೇ ಓವರ್ ಆರಂಭ. Wicket wicket wicket. ಮಾಜಿ ಆಟಗಾರರು KSRTC Mallappa Haladar ಮಾಜಿ ಆಟಗಾರರು. ಗುಡಿ ಮುಂದುಗಡೆ ಯಾರು ನಮ್ಮ ಹುಡುಗರು ಟ್ರ್ಯಾಕ್ಟರ್ ಟ್ರಾಲಿ ಬಿಟ್ಟವ್ರಂತಾರೋ ಅಲ್ಲಿ ಶಾಮಿಯಾನ ಹಾಕಕ್ ಬಂದಿದ್ದಾರಂತೆ. ಇಲ್ಲಿದ್ದವರು ದಯಮಾಡಿ ಅಲ್ಲಿರೋ ಗಾಡಿಗಳನ್ನ ಇವನ್ನೆಲ್ಲ ತೆಗಿಬೇಕಾಗಿ ವಿನಂತಿ. ಶ್ರೀ ಬಯಲಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಶ್ರೀ ದೇವಸ್ಥಾನದ ಮುಂದೆ ಶಾಮಿಯಾನ ಹಾಕಲು ಬಂದಿರ್ತಾರೆ. ದಯಮಾಡಿ ಆ ದೇವಸ್ಥಾನ ಮುಂದೆ ಅಂತ ಟ್ರ್ಯಾಕ್ಟರ್ ಟ್ರಾಲಿ ಯಾರು ತರಬಿದ್ರಲ್ಲಿ ತೆಗೆಯಬೇಕಾಗಿ ವಿನಂತಿ. ಅತ್ಯುತ್ತಮವಾದ ಓಟ, 2 ರನ್.
ಇಲ್ಲ, ನಾವು ಈ ಆಡಿಲ್ಲ ಮತ್ತೆ.
ನಾಲ್ಕನೇ ಓವರ್ ಪ್ರಾರಂಭದಲ್ಲಿ ಅತ್ಯುತ್ತಮವಾದ ಹೊಡೆತ, ಗಗನ ಚುಂಬಿ ಹೋಗಿದೆ ಬಾಲ್. ಅತ್ಯುತ್ತಮವಾದ ಸಿಕ್ಸ್. ಮಾಜಿ ಅಧ್ಯಕ್ಷರು ಎಲ್ಲ ಹ್ಯಾಟ್ರಿಕ್ ಕಂಟಿನ್ಯೂ ಸಿಕ್ಸ್ ಹೊಡೆದಲ್ಲಿ ಆನಂದ್ ಭಜಂತ್ರಿ ಅವರ ಕಡೆಯಿಂದ ಟ್ರೋಫಿ ಇರುತ್ತದೆ. ಹೊಡೆತ, ಮತ್ತೊಂದು ಹೊಡೆತ, ತೊಟ್ಟಿ ಮುಟ್ಟಿದ ಹೊಡೆತ, 4. ಒಳ್ಳೆಯ ಬ್ಯಾಟಿಂಗ್, ಅತ್ಯುತ್ತಮವಾದ ಆರ್ಭಟ.
ಮುಂದಿನ ತಯಾರಿ ರೆಡಿಯಲ್ಲಿರ್ಬೇಕು, ಮೈದಾನದ ಹತ್ತಿರನೇ ಇರಬೇಕು. ಮಾಜಿ ಅಧ್ಯಕ್ಷರು ಮತ್ತೆ ಒಂದು ಅತ್ಯುತ್ತಮವಾದ ಹೊಡೆತ.
ಇಲ್ಲ ಮಿಸ್ ಮಾಡಿಬಿಡ ಬಾಲ.
ಹೊಡೆತ 4
ಹಿಡಿಲೇಪ್ಪ ಹಿಡಿಲೇಪ್ಪ. ಪೂರ
4
ಸುರೇಶನ
29 ರನ್ಗಳ ಅವಶ್ಯಕತೆ. ಅಗಲವಾದ ಎಸೆತ.
ಬಾಳ ಚಲೋ ನೋಡ.
ರೈಟ್, 28 ರನ್ಗಳ ಅವಶ್ಯಕತೆ ಇದೆ. ಶ್ರೀಶೈಲಂ ವಾರಿಯರ್ಸ್ ಉತ್ತಮವಾದ ಹೊಡೆತ.
ಕ್ಯಾಚ್ ಸಿಂಗಲ್.
ಕೊನೆಯ ಎಸೆತ, ಐದನೇ ಓವರಿನ ಕೊನೆಯ ಎಸೆತ.
ಆನಂದ ಎಸ್ ಬಾಲ.
ಎಸೆತ. ಉತ್ತಮವಾದ ಚಪ್ಪಾಳೆ ಮುಖಾಂತರ ಗೆಲ್ಲಲು ಕೇವಲ 23 ರನ್ಗಳ ಅವಶ್ಯಕತೆ.
ಕ್ಯಾಚ ಶಂಕರ ಆರಾಮ್ ಆರಾಮ್ ಆರಾಮ್.
ಔಟ್.
ನಾ ಗೆಲ್ಲ ಮ್ಯಾಚ್ ಸೋತ.
ಓವರ್ ಮುಕ್ತಾಯಕ್ಕೆ ಮಾಜಿ ಪ್ಲೇಯರ್ ಮಾಧವ ಕಲ್ಲಪ್ಪನವರು ವಿಕೆಟ್ ಹಾಕಿದ್ದಾರೆ. ಭಾರಿ ಬೆಂಕಿ ಬಿರುಸಿನ ಆಟ. 5 ಓವರ್ ಮುಕ್ತಾಯಕ್ಕೆ 45.
ಲಾಸ್ಟ್ ಓವರ್ ಅಲ್ಲ,
45. 5 ಓವರ್ ಮುಕ್ತಾಯಕ್ಕೆ 45. ಕೊನೆಯ ಓವರ್, ಕೊನೆಯ ಓವರ್,
ಇನ್ನ 22 ರನ್ ಬೇಕು. 6 ಬಾಲ್ 22 ರನ್ಗೆ. ಏಯ್ ಫೋನ್ ಇಲ್ಲ ಲೇ, ನೀ ಎದಕ್ ಬಂದಿ? ಫೋನ್ ಹೊರಗೆ ಹೋಗ್ಕೊಂಡು ಮಾತಾಡ್ಬಿಡು ಒಲ್ಲೆ ಅಂತಂದು. ಇಡ ಇಡ ಸಿಂಗಲ್ ಸಿಂಗಲ್ ಶೇಖರ ಮಾತಾ ಇಡ. ಆ ಇರ್ಲ ಇರ್ಲಿ, ಹೋಗಿ ಹೋಗಿ ಗುಡ್ತರೋಗಿ ಅಲ್ಲಿ ಒಗಿಬೇಕು ಬೋಳಿಗೆ.
ಕೊನೆಯ ಓವರಿನ ಮೊದಲನೇ ಬಾಲ್. ತಟ್ಟಿ ಮುಟ್ಟಿನ ಓಟ, 1 ರನ್.
ಸಿಂಗಲ್ ಸಿಂಗಲ್
ಅತ್ಯುತ್ತಮವಾದ ಹೊಡೆತ ಹನುಮಂತ್ ಕರ್ಕಪ್ನವ್ರ ಕಡೆಯಿಂದ.
ಹಿಡಿಯೋ. ಇರ್ಲಿ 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 ಇರ್ಲಿ.
4 ಬಾಲಲ್ಲಿ 22 ರನ್ಗಳ ಅವಶ್ಯಕತೆ. 4 ಸಿಕ್ಸ್ಗಳನ್ನ ಬಾರಿಸಿದಲ್ಲಿ ಶ್ರೀಶೈಲಂ ವಾರಿಯರ್ಸ್ ವಿನ್ ಆಗುತ್ತದೆ. ಇನ್ನು 22 ರನ್ಗಳ ಅವಶ್ಯಕತೆ. ಒಳ್ಳೆಯ ಬ್ಯಾಟಿಂಗ್. Run out Hanumanth Karkappanavar. ಇದರಲ್ಲಿ ಗೆದ್ದಂತ ತಂಡ ಆಗಲಿ, ಸೋತಂತ ತಂಡ ಆಗಲಿ, ಇನ್ನೂ ಒಂದು ಮ್ಯಾಚ್ ಬೇಗನೆ ಮೈದಾನತ್ತ ರೆಡಿ ಇರ್ಬೇಕು.
ಕ್ಯಾಚ ಇಡಿ ಮಾತಾ ಇಡಿಯ.
ಅಣ್ಣ ಚಲೋ ಐತೆ.
ಇಲ್ಲ ರಿಕಾರ್ಡ್ ಆತ ಇಲ್ಲ ಅದು. Last ball, last ball. ಕ್ಯಾಚ ಮೆಲಕ ಮೆಲಕ. ಇಲ್ಲ ಇಲ್ಲ ಇಲ್ಲ, ಆರಾಮ ಮಾಡ ಆರಾಮ ಮಾಡ.
3 Hello umpire, match win by Anjaneya boys. Hello hello hello. Gajma boys batting, Gummadi boys fielding. ಬೇಗ ಮೈದಾನದತ್ತ ಬರಬೇಕು. ಕಮಿಟಿಯವರು ಉಳಿದವರು.